ಇಪ್ಪತ್ತು ನಿಮಿಷ ಬಿದ್ದ ಇದ್ರು ಮಾತಾಡ್ತೀನಿ ಹಿಂದೆ ನೋಡಿ ಪ್ಲಸ್ ಅವ್ರು ಬಿಟ್ಟು ಬಿಕ್ಕಿದವರಲ್ಲ ಅಲ್ಲಿ ಎಲ್ಲ ಕಳ್ಸಿ ಏ ಜನಮಾನಗಳೆಲ್ಲ ಕಳ್ಸಲ್ಲ ಕಾರ್ಯಕರ್ತರು ಎಲ್ಲ ಕಳ್ಸಿ ಹೊರಗಡೆ ಲೀಡ್ ಇರ್ಬೋದು ಕಾರ್ಯಕರ್ತರು ಎಲ್ಲ ಹೊರಗಡೆ ಕೂತ್ಕೋತೇವೆ ನಾವು ಮಾಧ್ಯಮ ಮಿತ್ರರೇ ಜನರಾಜ್ಯಪನ್ನ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷನಾಗಿ ಗೌರವವನ್ನು ನೀಡತಾರೆ ಇಲ್ಲಿ ದೇಶದಲ್ಲಿ ಇರಬಹುದು ರಾಜದಾರಿ ಇರಬಹುದು ಅಧಿಕಾರ ರಾಜಕೀಯಕ್ಕಿನ್ನ ವಿಶ್ವಾಸ ರಾಜಕೀಯ ಮುಖ್ಯ ಮೂಲ ರಾಜಕೀಯ ಗೆದ್ದಂತಾಗಿದೆ ಆದರೂ ಭಾವನೆ ಸೋತಿದೆ ಬದುಕು ಗೆದ್ದಿದೆ ಇಡೀ ರಾಷ್ಟ್ರದಲ್ಲಿ ಏನು ಬಿಜೆಪಿಯವರು ನಾನೂರಕ್ಕೂ ಹೆಚ್ಚು ಸೀಟ್ ಬರ್ತೀವಿ ಅಂತ ಹೇಳ್ತಾ ಇದ್ರು ಅದಾಗಿಲ್ಲ ನಮ್ಮ ಸಾಧನೆ ನಮ್ಮ ರಾಜ್ಯದಲ್ಲಿ ಒಂದು ಸೀಟ್ ಇದ್ದಿದ್ದು ಒಂಬತ್ತು ಸೀಟ್ ಹೋಗಿದ್ದೇವೆ ಆದರೂ ನಾವು ಹದಿನಾಲ್ಕದಿನೈದು ಸೀಟು ನಿರೀಕ್ಷೆ ಮಾಡಿದ್ದೆ ನಾನು ನಮ್ಮ ನನ್ನ ಕ್ಷೇತ್ರದಲ್ಲಿ ಡಾಕ್ಟರ್ ಮಂಜುನಾಥ್ ಅವರ ಗೆಲುವನ್ನು ವೈಚಿಕವಾಗಿ ಮಂಜುನಾಥ್ ಅವರ ಅಭಿನಂದನೆ ಅವ್ರ ಪಕ್ಷ ಗೆಲ್ತು ಅಂತ ಅವ್ರು ಹೇಳಿಟ್ಟಿದ್ದಾರೆ ವ್ಯಕ್ತಿ ಎಲ್ಲ ಅಭ್ಯರ್ಥಿನ ಅವರು ಭಾಳ ಲೆಕ್ಕಾಚಾರದಲ್ಲಿ ಬಿ ಜೆಂದ ಸ್ಪರ್ಧೆ ಮಾಡಿಸಿದ್ರು ನಾನು ಇಷ್ಟು ಅಂತ ಇಷ್ಟು ಅಂತರದಿಂದ ನಾವು ಅಂತ ನಾನು ನಿರೀಕ್ಷೆ ಮಾಡಿದೆ ನನ್ನ ಕ್ಷೇತ್ರದಲ್ಲೂ ಕೂಡ ನಾನು ಕನಿಷ್ಠ ಒಂದು ಐವತ್ತು ಐವತ್ತಾರು ಸಾವಿರ ಅಂತರ ಮಾತಾಡುತ್ತೆ ಇಪ್ಪತ್ತಾರು ಸಾವಿರ ಇಪ್ಪತ್ತೇಳು ಸಾವಿರ ಬಂದಿದ್ದು ನನಗೆ ಕೇಳುತ್ತಿದ್ದು ಇನ್ನೂ ಲೆಕ್ಕಾಚಾರ ಆಗ್ತಾ ಇದೆ ಅಂತ ಗೊತ್ತಾಗ ನಾನು ಏನು ಫಲಿತಾಂಶ ಬಂದಿಲ್ಲ ಅದನ್ನು ನಾನು ಸ್ವಲ್ಪ ನಾನು ಬಹಳ ಅರ್ಥ ಮಾಡ್ಕೋಬೇಕಾಗಿದೆ ಇದರ ಜನ ನಮಗೆ ಇದಕ್ಕೊಂದು ಸಂದೇಶ ಕೂಡ ನೀಡಿದ್ದಾರೆ ಅದನ್ನು ಅರ್ಥ ಮಾಡ್ಕೊಳ್ತೇನೆ ಏನಾದ್ರೂ ಸಂದೇಶ ಅನ್ನೋದನ್ನ ಖಂಡಿತ ನಾನು ಅರ್ಥ ಮಾಡ್ಕೊಳ್ತೇನೆ ಪ್ರಜ್ಞಾವ ಕರ್ನಾಟಕದಲ್ಲಿ ಪ್ರಜ್ಞಾವಂತ ಮತದಾರರು ಇದ್ದಾರೆ ನಮ್ಮ ಮತದಾರರ ಪ್ರಜ್ಞಾವಂತಿಯನ್ನು ನಾನು ಪುರುಸ ಮಾಡಲಿಕ್ಕೆ ನಾವು ಹೋಗಿಲ್ಲ ನಮ್ಗೆ ಇನ್ನೂ ಹೆಚ್ಚಿನ ಸ್ಥಾನ ಬರಬೇಕಾಗಿತ್ತು ಅಂತ ಈಗಾಗಲೇ ನಾನು ಹೇಳಿದ್ದೆ ಯಾಕೆ ಏನಾಗಿದೆ ಅನ್ನೋದನ್ನು ಖಂಡಿತ ನಾವು ಚಿಂತನೆ ಮಾಡ್ತೀವಿ ಎಲ್ಲೆಲ್ಲಿ ಹೆಚ್ಚು ಕಮ್ಮಿ ಆಗಿದೆ ಜನ ಎಲ್ಲಿ ಒಪ್ಪಿದ್ದಾರೆ ಎಲ್ಲಿ ತಿರಸ್ಕಾರ ಮಾಡಿದ್ದಾರೆ ಅನ್ನೋದು ಕೂಡ ನಾವು ಸರಿಪಡಿಸ್ಕೊಳ್ಳಿಕ್ಕೆ ನಾವು ಪ್ರಯತ್ನವನ್ನು ನಾವು ಮಾಡ್ತೇವೆ ಗ್ಯಾರಂಟಿಗಳಿಂದ ನಾನು ಇನ್ನ ಹೆಚ್ಚಿಗೆ ಸೀಟನ್ನು ನಾವು ಪರೀಕ್ಷೆಯನ್ನು ನಾವು ಮಾಡಿದ್ದೇವೆ ನನಗೂ ಭಾಳ ಆತ್ಮವಿಶ್ವಾಸ ಇತ್ತು ಎಲ್ಲಿ ಹೆಚ್ಚು ಕಮ್ಮಿ ಆಗಿದೆ ಅದನ್ನು ನಾನು ಈ ರೆಗಿಡದಲ್ಲಿ ಸೀಟ್ ಬೈ ಸೀಟ್ ನಾವು ಪರಿಶೀಲನೆಯನ್ನು ನಾವು ಮಾಡ್ತೇವೆ ಆದರೆ ಮೋದಿ ಅವರ ಏನು ಒಂದು ಜನಪ್ರಿಯತೆ ಫುಡ್ ಕುಡ್ಕೆಲ್ಲದು ತಗ್ಗಲ್ಲ ಆಗ್ತಾ ಇದ್ದಾವೆ ಹಿಂದಿ ಆಕ್ಲೆಂಡಲ್ಲೂ ಕೂಡ ಏನು ಅವ್ರು ಭಾಳ ನಿರೀಕ್ಷೆ ಮಾಡಿದ್ದರು ಬೇರೆ ಬೇರೆ ರಾಜ್ಯಗಳಲ್ಲಿ ಅಲ್ಲೆಲ್ಲ ಆಗಿದೆ ಆದರೆ ಲೋಕಲ್ ಅಕ್ಕಪಕ್ಕ ಹಾಕಿರುವ ಆಂಧ್ರದಲ್ಲೆಲ್ಲ ಅವರು ನಿರೀಕ್ಷೆ ಇಲ್ಲ ಆದರೆ ಸ್ವಲ್ಪ ನಂಬರ್ ಬಂದಿರೋದ್ರಿಂದ ಅಲ್ಲಿ ವೆಸ್ಟ್ ಬೆಂಗಾಲು ವೆಸ್ಟ್ ಬೆಂಗಾಲ್ ಅದೇ ಒಯಿಸ್ಸಾ ನಂಬರ್ ಬಂದಿರೋದ್ರಿಂದ ನಮ್ಮ ಬಿಹಾರ ಬೇಕು ನಂಬರ್ ಬಂದಿರ್ತೀನಿ ನಾನು ಅಲೈನ್ಸ್ ಪಾರ್ಟ್ನರ್ ಜೊತೆಯಿಂದ ಅವ್ರಿಗೆ ಬೆಂಬಲ ಸಿಕ್ಕಿದೆ ಹೊತ್ತು ನಂಬರ್ ಬಂದಿರೋದು ಸಂಪೂರ್ಣವಾಗಿ ಬಿ ಜೆ ಪಿಗೆ ನಂಬರ್ ಇಲ್ಲ ಅನ್ನೋದನ್ನು ನೀವು ಒಪ್ಕೊಳ್ಳಿರೋದು ನಾವು ಒಪ್ಕೊಂಡಿರಬೇಕು ಅಯೋಧ್ಯೆ ಕಡೆ ಬಿ ಜೆ ಪಿಗೆ ಮತಬಂಗಾಗ್ತದೆ ನನಗೆ ಹೆಂಗೆ ನನ್ನ ಕ್ಷೇತ್ರದಲ್ಲಿ ನಾನು ನಿರೀಕ್ಷೆ ಮಾಡಿರಲಿಲ್ಲ ಯಾಕೆಂದರೆ ನಾನು ಸೋದರ ಬಹಳ ಉತ್ತಮ ಕೆಲಸ ಮಾಡಿದ ಆ್ಯಂಟಿನ್ ಟೆನ್ಮೆನ್ಸ್ ಇರಲಿಲ್ಲ ಬಟ್ ವ್ಯಕ್ತಿ ಮೇಲೆ ಸೊ ಈ ಸೀಟಿಗೆ ಡಾಕ್ಟರ್ಗೂ ಕೂಡ ಅವಕಾಶ ಕೊಡಬೇಕು ಅಂತ ಹೇಳಿ ಕೊಟ್ಟಿದ್ದಾರೆ ಅದಕ್ಕೆ ನಾನು ಮೊದಲೇ ಅವರಿಗೆ ನಾನು ಅಭಿನಂದಿಸಿದ್ದೆ ಮುನ್ನೂರು ಮೂರು ಸೀಟು ಕಳೆದ ಬಾರಿ ಸಿಕ್ಕ ಈಗ ಇನ್ನೂರ ನಲವತ್ತ್ ಮೂರು ಸೀಟ್ಗೆ ಬಿಜೆಪಿ ಮುಂದಿಕೊಟ್ಟಿದ್ದಾರೆ ಹತ್ತು ವರ್ಷದ ನಂತರ ಕಾಂಗ್ರೆಸ್ ಪಕ್ಷಕ್ಕೆ ಇದು ನಂಬರು ಮತ್ತೆ ಬಂದಿದೆ ಏನು ಈಗ ಸೊ ನೂರಚ್ಚು ಬಂದಿದೆ ಅದೇ ಕೆಲವು ಬೇರೆ ಬೇರೆ ಏಜೆನ್ಸಿಗಳಲ್ಲಿ ಬೇಕಾದಷ್ಟು ಪ್ರಯತ್ನವನ್ನು ಮಾಡೋದು ಉತ್ತರ ಮಾಡುತ್ತದೆ ಅದೇನು ಎಫೆಕ್ಟ್ ಆಗಲಿಲ್ಲ ಸೊ ಎನ್ ಡಿ ಎಗೆ ನೀಚಣ ಬಹುಮತ ಇಲ್ಲ ಅನ್ನೋದಕ್ಕೆ ನಂಬರ್ಸ್ ಇರ್ಬೋದು ಬಟ್ ಅಜೇಸ ಪಾರ್ಟಿ ಬೇರೆ ಬೇರೆ ಪಾರ್ಟಿ ಅಲಯನ್ಸ್ ಪಾರ್ಟಿಗಳಿಂದ ಸ್ವಲ್ಪ ಅವರಿಗೆ ಅನುಕೂಲ ಆಗಿದೆ ಆದರೆ ನಮ್ಮ ಕಾಂಗ್ರೆಸ್ ಪಕ್ಷದ ಮೇಲೆ ವಿಶ್ವಾಸ ಹೆಚ್ಚಾಗಿದೆ ನಮ್ಮ ಕಾಂಗ್ರೆಸ್ ಪಕ್ಷನ ಮುಗಿಸೇ ಬಿಡ್ತೀವಿ ಕಾಂಗ್ರೆಸ್ ಮುಕ್ತ ಭಾರತ ಮಾಡ್ತೀವಿ ಅಂತ ಏನು ಹೇಳಿದ್ರು ಅದನ್ನು ಮಂದಕ್ಕೆ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದಕ್ಕೆ ಈ ಎಲೆಕ್ಷನ್ ತೋರಿಸಿದೆ ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿ ಅವರು ಮತ್ತು ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಸರ್ ಅವರು ಶತತ್ರ ಹೋರಾಟ ಭಾರತ ಜೋಡ ಯಾತ್ರೆ ಇವೆಲ್ಲ ಕೂಡ ನಮಗೆ ಒಂದು ದೊಡ್ಡ ಫಲಿತಾಂಶವನ್ನು ನಮಗೆ ಸಿಕ್ಕಿದೆ ರಾಜಕಾರಣದಲ್ಲಿ ಏನು ಬೇಕಾದ್ರೂ ಆಗಲಿಕ್ಕೆ ಸಾಧ್ಯತೆ ಇದೆ ಆ ರೀತಿ ನಂಬರ್ಗಳು ಕೂಡ ಬಂದಿದೆ ನಾನು ಅದ್ರ ಬಗ್ಗೆ ಹೆಚ್ಚಿಗೆ ನಾನು ಚರ್ಚೆ ಮಾಡಕ್ಕೆ ಹೋಗಿದ್ದಿಲ್ಲ ಕಳೆದ ಚುನಾವಣೆಗೆ ನಾನು ಕಾಂಗ್ರೆಸ್ ಪಕ್ಷಕ್ಕೆ ಭಾಳ ಪಾರ್ಲಿಮೆಂಟಲ್ಲಿ ನಮ್ಮ ಶೇಕಡ ಹೆಚ್ಚಿಗೆ ಆಗಿದೆ ಇಲ್ಲಿ ನಮ್ಮ ಹಳೆ ಮೈಸೂರಿನಲ್ಲಿ ಸ್ವಲ್ಪ ನಮಗೆ ಅಸೆಂಬ್ಲಿಗೂ ಪಾರ್ಲಿಮೆಂಟ್ಗೂ ವ್ಯತ್ಯಾಸ ಇದೆ ಮೊದಲಿಂದ ಕೂಡ ಪಾರ್ಲಿಮೆಂಟ್ಗೂ ಅಸೆಂಬ್ಲಿಗೂ ಭಾಳ ವ್ಯತ್ಯಾಸಗಳನ್ನು ಹಾಕ್ಕೊಂಡು ಬಂದಿದ್ದು ನಮ್ಮ ರಾಜ್ಯದಲ್ಲಿ ಗಮನಿಸಿದ್ದೇವೆ ಆದರೆ ನಮ್ಮ ಸರ್ಕಾರಗಳಿದ್ದಕ್ಕೆ ಕೂಡ ಅಲೈಲ್ ಸರ್ಕಾರ ಇರಲಿ ಕೃಷ್ಣಾವ ಸರ್ಕಾರದ ಸರ್ಕಾರ ಇರಲಿ ನ್ಯಾಷನಲ್ ಲೆವೆಲ್ ಪಾರ್ಟಿಗೆ ಸ್ವಲ್ಪ ಅವ್ರಿಗೆ ಅತಿ ಹೆಚ್ಚು ಸೀಟ್ ಸಿಕ್ಕಿದ್ದನ್ನು ನಾವೆಲ್ಲ ಗಮನಿಸಿದ್ದೇವೆ ಆದರೂ ಈ ವರ್ಷ ಬದಲಾವಣೆ ಆಗ್ಬೋದು ಅದನ್ನು ನಾವು ಆ ರೆಕಾರ್ಡನ್ನು ಹೆಚ್ಚು ಕಮ್ಮಿ ಮಾಡ್ಬೋದು ನಮ್ಮ ಜನ ವಿಶ್ವಾಸ ಕೊಡ್ತಾರೆ ಅನ್ನೋದು ನಮಗೆ ನಿರೀಕ್ಷೆ ಇತ್ತು ಅದು ಹಾಗಿಲ್ಲ ಭಾಳ ಸಂತೋಷದಿಂದ ಅಕ್ಸೆಪ್ಟೆಡ್ ವಟವಾದಿ ಜನ ಕೊಟ್ಟಿದ್ದಾರೆ ನನಗೆ ವೈಯಕ್ತಿಕವಾಗಿ ಏನೇನೋ ನನಗೆ ಅನುಮಾನಗಳಿದೆ ಈಗ ಅದೆಲ್ಲ ನಾನು ಚರ್ಚೆ ಈಗ ಬೇಡ ಬಟ್ ವಿತ್ ಲಾಟ್ ಆಫ್ ರೆಸ್ಪೆಕ್ಟ್ ಜನ ಮೈಂಡೇಟನ್ನು ಕೊಡ್ತಾ ಇದ್ದೀನಿ ಯಾಕೆಂದರೆ ನನ್ನ ಕ್ಷೇತ್ರದಲ್ಲೇ ನಾನು ಕನಿಷ್ಠ ಅವರಿಬ್ಬರೂ ಒಂದಾಗಿದ್ದರೂ ಕೂಡ ನಮ್ಮಲ್ಲಿ ಆ್ಯಂಟಿ ಕಾಂಗ್ರೆಸ್ ವೋರ್ಸ್ ಎರಡು ಒಂದಾಗ್ತದೆ ನಮಗೆ ನಿರೀಕ್ಷೆ ಇತ್ತು ಅಟ್ಲೀಸ್ಟ್ ಐವತ್ತರಿಂದ ಎಪ್ಪತ್ತು ಸಾವಿರದವರೆಗಡೆ ನನಗೆ ಮೆಜಾರಿಟಿ ಬರ್ತದೆ ನನಗೆ ಅನಿಕೆ ಇತ್ತು ಸೊ ಇಪ್ಪತ್ತಾರಕ್ಕೆ ಪದೇ ಇದೆ ಇರಲಿ ಪರವಾಗಿಲ್ಲ ಬಟ್ ಅದೇ ಚಂಪಟ್ಟಿನಲ್ಲಿ ಅದೇ ರೀತಿ ರಿವರ್ಸ್ ಆಗಿದೆ ಅವರಿಬ್ಬರು ಸೇರ್ಸಿದ್ರು ಅವರಿಬ್ಬರೂ ಒಂದು ಲಕ್ಷ ನೀಡಿ ಬರಬೇಕಾಗಿತ್ತು ಅಲ್ಲಿ ನಮ್ಮ ತರ ಥರ ಅಲ್ಲೂ ಕೂಡ ಹೆಚ್ಚು ಕಮ್ಮಿ ಆಗ್ತದೆ ಇರಲಿ ಕಡೆ ಸರ್ ನಾವು ಪಾಠ ಕೂಡ ಕರ್ತಾ ಹಾಕ್ತೇವೆ ಆದರೆ ನಮ್ಮ ಗೌರ್ಮೆಂಟ್ಸ್ಗೆ ವಿಶೇಷವಾಗಿ ಕಲ್ಯಾಣ ಕಂಡು ನಾ ಬೆಂಗಳೂರು ನಗರದಲ್ಲೂ ಕೂಡ ಬೇಕಾದಷ್ಟು ಬದಲಾವಣೆಯನ್ನು ನಾವು ಕಂಡಿದ್ದೇವೆ ಲಾಸ್ಟ್ ಮೂಮೆಂಟಲ್ಲಿ ಪಾಪ ನಮ್ಮ ಯಂಗ್ಸ್ಟರ್ ಮನ್ಸೂರಾಗಿತ್ತು ಲಾಸ್ಟ್ ಮೂಮೆಂಟ್ಗೆ ಸ್ವಲ್ಪ ಲಾಸ್ಟ್ ಮೂಮೆಂಟ್ ಅಂತ ನಾವು ಡಿಫ್ರೆನ್ಸ್ ಆಗಿ ಸ್ವಲ್ಪ ಸೋತಿದ್ದಾರೆ ಇರಲಿ ಪಾಲಿಟಿಕ್ಸಲ್ಲಿ ಇವೆಲ್ಲ ಸಹಜ ಎತ್ತವರು ಎರಡಿದ್ದವರೆಲ್ಲ ಸರ್ಕಾರಗಳು ರಕ್ಷಣೆ ಮಾಡಿರ್ತಕ್ಕಂಥದ್ದೆಲ್ಲ ಕೂಡ ಇದೆ ಹಾಗೆ ನಾವು ಕೂಡ ನಮ್ಮ ಪ್ರಯತ್ನ ಜನರಿಗೆ ಸರ್ವಿಸು ಎಲ್ಲಿ ಹೆಚ್ಚು ಕಮ್ಮಿ ಆಗಿದೆ ಅದನ್ನ ತಿಳ್ಕೊಂಡು ನಮ್ಮ ಕೆಲಸವನ್ನು ನಾವು ಮುಂದುವರೆ ನನಗಂತೂ ಸಂಪೂರ್ಣವಾದಂಥ ಆಶ ಆತ್ಮವಿಶ್ವಾಸ ಇದೆ ಸೊ ಮತ್ತೆ ಏನಾದಿತ್ತು ಅಂದರೆ ನಾವೆಲ್ಲ ತಿಳ್ಕೊಂಡು ಮಾತಾಡ್ತೀವಿ ಮತ್ತು ವಿಲ್ ಬೋರ್ಸ್ ಬ್ಯಾಕ್

ಅವ್ರು ಎರಡು ಪಾರ್ಟಿದು ಸೇರಿಸಿದ್ರೆ ನಾವು ಒಂದು ಲಕ್ಷ ಓಟ್ ನಂಗೆ ಮೈನಸ್ ಆಗ್ತೀವಿ ಅಂತ ನಮ್ಮ ಕ್ಷೇತ್ರದಲ್ಲಿ ಹೆಂಗೆ ಅವರಿಬ್ಬರು ಸೇರಿಸಿದ್ರೆ ನಲವತ್ತು ಸಾವಿರ ಓಟ್ ಅವ್ರಿಗೆ ಬಂದೆ ಬರಬೇಕು ಆ್ಯಂಟಿ ಕಾಂಗ್ರೆಸ್ ಓಟ್ ಒಂದು ಹಾಕಿದ್ರೆ ನಮ್ಗೆ ಹೆಚ್ಚಿದ್ದು ಮೊದಲ ನನಗೆ ಅದ್ರ ಬಗ್ಗೆ ಅರಿವು ಬಟ್ ಆದರೂ ನಾನು ಬರೋದಿಲ್ಲ ಅಂದಾಗ ಸ್ವಲ್ಪ ಇದು ವ್ಯಕ್ತಿ ನಡೀತದೆ ಬೇರೆ ಕಾಸ್ಲಿ ನಾನು ಅದ್ರ ಬಗ್ಗೆ ಚರ್ಚೆ ಮಾಡ್ತೀನಿ

ಬಟ್ ಒಂದು ಕೆಲವು ಸಕ್ಸಸ್ ಕೆಲವು ಶಿಫ್ಟ್ ಆಗಿದೆ ಅಂತ ಅಲುವಾಗ್ತಾ ಇದೆ ನಾನು ಡೀಟೈಲ್ ನಾನು ನೋಡ್ತೀನಿ ನೋಡ್ಬಿಟ್ಟಿಲ್ಲ ಮೈಲ್ ಸರ್ ಹೈದರಾಬಾದ್ ಕರ್ನಾಟಕದ ಕರ್ನಾಟಕದಲ್ಲಿ ಆ ಹತ್ತು ಕ್ಷೇತ್ರದಲ್ಲಿ ನಿಮಗೆ ಲಾಭ ಆಗಿದೆ ನಿಮಗೆ ಮುಂಬೈ ಕರ್ನಾಟಕ ಮತ್ತು ಮೈಸೂರು ಭಾಷೆ ಕರ್ನಾಟಕದಲ್ಲಿ ನಾವು ಲಾಭ ಇರೋದೇ ಒಂದೇ ದಿನಕ್ಕೆ ನಾನು ಹೇಳಕ್ಕೆ ನಾನು ಅಕ್ಸೆಪ್ಟೆಡ್ ದಿ ಮ್ಯಾಂಡೇಟ್ ಜನ ಚಿತ್ ಕೊಟ್ಟಿದ್ದನ್ನು ನಾನು ಒಪ್ಕೊಂಡಿದ್ದೆ ಇದು ನಾನು ಟೈಮ್ ಬೇಕು ಅದಕ್ಕೆ ಈಗ ನೀವು ಒಂದು ರಿಪೋರ್ಟ್ ಕಳಿಸಿದ ತಕ್ಷಣ ನೀವು ಒಬ್ಬರ ಅಲ್ಲ ಪರಿಶೀಲನೆ ಮಾಡ್ತಾರೆ ನೀವು ನಾನು ಕೂಡ ನಮ್ಮ ಲೀಡರ್ಸ್ ಸೆಲೆಕ್ಟ್ ಕರೆದು ನಾವು ಮಾತಾಡಬೇಕು ಏನೇನು ಅಂತ ಹೇಳಿಲ್ಲ ಯಾವ ಸೆಕ್ಷನ್ ಎಲ್ಲಿತ್ತು ಏನಾಗಿದೆ ಅಂತ ನಾನು ಕೇಳಬೇಕು ಒಬ್ಬರು ಅಭಿಪ್ರಾಯದಲ್ಲಿ ನಾನು ತೀರ್ಮಾನಕ್ಕೆ ಟಿ ವಿ ನೋಡಿದಷ್ಟು ನಾನು ತೀರ್ಮಾನಕ್ಕೆ ಬರಕ್ಕೆ ಸಾಧ್ಯ ಇಲ್ಲ ನಮ್ಮ ಕಾರ್ಯಕರ್ತರು ನಮ್ಮ ಮತ ಅದನ್ನು ಕೂಡ ನನ್ನ ಹೋಗಿ ಮಾತಾಡ್ತೀನಿ ಅದೇ ಹೇಳ್ತಿಲ್ವ ನಾನು ಎಕ್ಸಿಟ್ ಪೋಲ್ ನನ್ನ ನಂಬಿಕೆ ಇಲ್ಲ ಅಂತ ನನ್ನ ಮತ್ತಿಂದಲೂ ನಾನು ಹೇಳ್ತಾ ಇದ್ದೆ ಡಬಲ್ ಫಿಗರ್ ಬರ್ತದೆ ಅಂತ ಹೇಳ್ತಾ ಇದೆ ಡಬಲ್ ಫಿಗರನ್ನು ನಿಮಗೆ ಗೊತ್ತು ಅದನ್ನು ನಾನು ಸ್ಪಷ್ಟವಾಗಿ ನಾನು ಹೇಳಿದ್ದೀನಿ ಲಾಸ್ಟ್ ಅಲ್ಲಿ ಡಬಲ್ ಫಿಗರ್ ಇತ್ತು ನಮ್ಮದು ಓಕೆ ಆಗಿದೆ ನೋ ಪಾಲಿಟಿಕ್ಸಲ್ಲಿ ಇವೆಲ್ಲ ಆಗ್ತಿದೆ ಆಮೇಲೆ ವರ್ಕ್ ಕೆಲವರ್ಕ್ ವರ್ಕ್ ಓಟ್ ಅಂತ ಬಂದಿಲ್ಲ ಈಗ ವರ್ಕ್ ಗೆ ಓಟ್ ಬರಲಿಲ್ಲ ಸರ್ ಕೇಂದ್ರದಲ್ಲಿ ಇನ್ನೂ ಒಂಥರ ಅತಂತ್ರದ ಪರಿಸ್ಥಿತಿ ಇದೆ ಹೀಗೆ ಮೆಜಾರಿಟಿ ಇದು ಗೆ ಮೆಜಾರಿಟಿ ಸಿಕ್ಕಿಲ್ಲ ಗೆ ಮೆಜಾರಿಟಿ ಇಲ್ಲ ನಾನು ಅದನ್ನು ಹೇಳ್ದಲ್ಲ ಬಿಜೆಪಿ ಏನು ನಂಬರ್ ಎಕ್ಸ್ಪೆಕ್ಟ್ ಮಾಡಿದ್ರು ಬಿಜೆಪಿಗೆ ಅವರಿಗೆ ನಂಬರ್ ಇಲ್ಲ ಅವರು ಈಗ ಏನು ನೆರೆಟಿವ್ ಫಿಕ್ಸ್ ಮಾಡಿದ್ರು ಅದಕ್ಕೂ ಅವ್ರಿಗೆ ನಂಬರ್ ಇಲ್ಲ ಅದಕ್ಕೆ ನಂಬರ್ ಇಲ್ಲ ಅವ್ರು ಅಕ್ಸೆಪ್ಟ್ ಮಾಡ್ಕೋಬೇಕಲ್ಲ ಸೋನನ್ನ ಕೆಲವು ರಾಜ್ಯದಲ್ಲಿ ಅವ್ರದ್ದು ಏನು ಮಹಾರಾಷ್ಟ್ರದಲ್ಲಿ ಮಾಡಿದ್ರಲ್ಲ ಏನೋ ಮಾಂತ್ರಿಕ್ವಾದಂತಹ ಕೆಲವು ಗೌರ್ಮೆಂಟ್ನೇ ಡಿವೈಡ್ ಮಾಡಿ ಪಾರ್ಟಿಗಳನ್ನ ಡಿವೈಡ್ ಮಾಡಿ ಮಾಡಿದ್ರಲ್ಲ ಅದಕ್ಕೆ ಜನ ನಮ್ಮ ಕರ್ನಾಟಕದಲ್ಲಿ ಹೆಂಗೆ ಅಲ್ಲೂ ಒಪ್ಪಲಿಲ್ಲ ಅಲ್ಲೂ ಒಪ್ಪಲಿಲ್ಲ ಉತ್ತರ ಪ್ರದೇಶದಲ್ಲೂ ಕೂಡ ದೊಡ್ಡ ಗಾಳಿ ರಾಮನ್ ಗಾಳಿ ಮೋದಿ ಗಾಳಿ ಅಂತ ಹೇಳ್ತಾರಲ್ಲ ರಾಹುಲ್ ಗಾಂಧಿ ಎರಡು ಸೀಟನ್ನು ಗೆದ್ದಿದ್ದಾರೆ ಸರ್ ಮತ್ತೆ ಮತ್ತು ರೆಕಾರ್ಡ್ ಮಾರ್ಜಿನಲ್ಲಿ ಗೆದ್ದು ನಂತರ ಈ ಕ್ರೆಡಿಟ್ ಅವ್ರಿಗೆ ನಾನು ಹೇಳಿದ್ದೆ ಅಲ್ಲ ಫಸ್ಟ್ ಮೈ ಪಾರ್ಟಿ ಪ್ರೆಸಿಡೆಂಟ್ ಅಂಡ್ ರಾಹುಲ್ ಗಾಂಧಿ ಆಫ್ ಅಬ್ದೆಲ್ ಅವರಿಬ್ಬರು ಕೂಡ ಭಾಳ ಶ್ರಮಪಟ್ಟು ಪ್ರಿಯಾಂಕಾ ಗಾಂಧಿ ಪಾರ್ಟಿ ಕ್ಯಾಂಪೇನ್ ಮಾಡಿದ್ದಾರೆ ಮೂರು ಜನ माला निरंतर करोग मानता है। सर बीजेपी लास्ट इन आयोग दिया ये भी आज। That is why I am telling you, Ram Mandir has भाव ने कितना बदकुल गेदी देन पर एविड करने के लिए। The world well, I said, भाव ने कितना बदकुल गेदी देन। Sir, hectic you? talks are on in Delhi even now. Uh, there is no clarity what's going to 24 to 48 hours. No, our leaders are meeting now. Lot of things are there. Let us see. the situation has come anytime anything may happen in indian public. any help has been requested from you sir i don't want no no i don't want no help just now i was taking uh, a score of the number for the first time then i thought that i wanted the clarity of the uh, results in the entire country now i saw the media and i'm coming out to it.

ನಾನು ಹೇಳ್ತಾ ಮಂಜುನಾಥ್ ಹಾಕಿದ್ದು ಅವ್ರಿಗೂ ಒಂದು ಸ್ಟೋರಿ ನಾನು ಅವ್ರಿಗೆ ಅದಕ್ಕೆ ಮಂಜುನಾಥ್ ಗಲ್ಲ ಹಳೆ ಮೈಸೂರು ಭಾಗದಲ್ಲಿ ಈ ಬಾರಿ ಒಕ್ಕಲಿಗರ ಮತ ಶಿಫ್ಟ್ ಆಯ್ತಾ ಸರ್ ವಿಧಾನಸಭೆಯಲ್ಲಿ ನಿಮ್ಮ ಜೊತೆ ನಿಂತಿತ್ತು ಕೈ ಹಿಡಿದಿತ್ತು ಗ್ರಾಮಾಂತರದಲ್ಲಿ ತುಂಬಾ ಕಡೆ ನಿಮಿಷ ಇಟ್ಕೊಂಡಿದ್ವಿ ಎಲ್ಲಾ ಕಡೆ ತುಂಬಾ ಗಿಡ ಆಗಿದೆ ಮತ ನಿಮ್ಗೆ ಕಾಂಗ್ರೆಸ್ಗೆ ನೀವು ಹೇಳಿದ್ರೆ ಅನುಮಾನ ಇದೆ ಅಂತ ಪ್ರೊಜೆಕ್ಟ್ ಕೋಯಾದಲ್ಲಾ ಮಾತು ಒಂದು ಬೇಡ ಶ್ರೀ ಪರಿಧಿ ಸೌತ್ ಅಲ್ಲಿ ರಾಜರಾಜೇಂದ್ರ ನಗರ ಎಲ್ಲ ಇದೆ ಅಲ್ಲ ಅಸೆಂಬ್ಲಿಗೂ पार्लियाಮೆಂಟ್ಗೂ ಬಹಳ ದೊಡ್ಡ ಆಸ್ಸಾ ಬಸ್ ಟೈಮ್ ಇದೆ ಅಂತ ಹೇಳ್ತಿದ್ದಾರೆ ಅದು ನಾವು ನಿರ್ವಿಷ ಮಾಡಿರಲಿಲ್ಲ ಎನಾಂಟೆಕ್ಸ್ ಸ್ಕೇಪ್ಲೇಟರ್ ಸರ್ ಬೆಂಡಿಂಗ್ ಸರ್ ಬೆಂಡಿಂಗ್ ಇಂಗ್ಲಿಷ್ ಸರ್ ಬಕ್ಸಬಾ ইলেকಷನ್ಸ್ ಆನ್ ದಿ ಫಂಕ್ಷನಲ್ ಸ್ಟೇಟ್ ಗವರ್ನನ್ಸ್ ಅರೌಂಡೆನ್ಸ್ ಈಸ್ ಚೇಂಜ್ಡ್ ಮೈ ಲೋರ್ ದೇರ್ ನೋ ನೋ ಇಶನ್ಸ್ ಆರ್ ಬಿ ಟಿ So from one seat we have come to nine seats, but still we are expecting about 14 seats. but uh, i never expected the, the, as far as is concerned, the jds and uh, bjp both are anti-congress votes. they were about 1 lakh 60,000 um, head. but still i thought that uh, we will just work on that deal uh, and we'll come out with a small margin. but the margin is too high. i accept the deal. I have done that in we with Mr. Majinaj, Dr. Majinaj. He has is personal I don't do any victory to their party on this person, because I have checked. They said that let us give an opportunity to them. So you are uh, six seats short of your expectation. What is the reason you attribute this to Now let me have a thorough check-up on this. Within one day, within a minute, I don't want to promote on the press. ಹಾಕಿದ್ದ ಒಂದು ದೊಡ್ಡ ಶಕ್ತಿ ಆಗಿರ್ತಾರೆ ಯಾವ ಅಭ್ಯರ್ಥಿನೂ ಎಲ್ಲಾ ಅಭ್ಯರ್ಥಿಗಳು ಕರೆಕ್ಟ್ ಆಗಿದ್ರು ಎಲ್ಲ ಕಾರ್ಯಕರ್ತರು ಚೆನ್ನಾಗಿ ಕೆಲಸ ಮಾಡಿದ್ದಾರೆ ನಾನು ಯಾವ ಕಾರ್ಯಕರ್ತರ ಮೇಲೆ ಯಾರ ಮೇಲೂ ಕೂಡ ನಾನು ಕ್ಲೇಮ್ ಮಾಡೋ ಸಂದರ್ಭ ಇಲ್ಲ ಎಲ್ಲರೂ ಚೆನ್ನಾಗಿ ಕೆಲಸ ಮಾಡಿದ್ದಾರೆ ತೀರ್ಪು ನನಗೇನು ಬಂದಿದೆ ಅದನ್ನು ಕೂಡ ನಾನು ಆ ತೀರ್ಪನ್ನು ನಾನು ಎಂಡಾಸ್ ಮಾಡ್ತಾ ಇದ್ದೀನಿ ಆ ತೀರ್ಪು ತೀರ್ಪನ್ನು ನಾನು ಸರಿ ಇಲ್ಲ ಅಂತ ನಾನು ಹೇಳಲಿಕ್ಕೆ ನಾನು ಇಲ್ಲ ಜನರ ತೀರ್ಪನ್ನು ಗೌರವಿಸ್ತಾ